ದಶಕದಲ್ಲಿ ನಮ್ಮ ಮೈಸೂರು ಸಂಸ್ಥಾನದ ಆಗಿನ ರಾಜರಾದಂತಹ ಜಯಚಾಮರಾಜೇಂದ್ರ ಒಡೆಯರವರು ಮಂತ್ರಾಲಯ ಕ್ಷೇತ್ರಕ್ಕೆ ನಮ್ಮ ಪರಮ ಪರಮೇಷ್ಠಿ ಗುರುಗಳಾದಂತಹ ಸುಷಮೀಂದ್ರ ತೀರ್ಥ ಶ್ರೀಪಾ ಸುಯಮೀಂದ್ರ ತೀರ್ಥ ಶ್ರೀಪಾದಂಗಳವರ ಕಾಲದಲ್ಲಿ ಇಲ್ಲಿಗೆ ಆಗಮಿಸಿ ಅವರ ಆತಿಥ್ಯವನ್ನು ಸ್ವೀಕಾರ ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಅನುಗ್ರಹ ದರ್ಶನ ಇವನ್ನು ಪಡೆದಂತಹ ಸಂದರ್ಭದಲ್ಲಿ ಮಹಾರಾಜರು ಸಮರ್ಪಿಸಿದಂತಹ ಉತ್ಸವದ ಒಂದು ಇದಕ್ಕೆ ನಮ್ಮ ಕರ್ನಾಟಕ ಸಂಸ್ಥಾನದ ಮೈಸೂರು ಸಂಸ್ಥಾನದ ಚಿಹ್ನೆಯಾದಂತಹ ಗಂಡಬೇರುಂಡ ಪದಕದ ಒಂದು ಮಾಲೆ, ಅದನ್ನ ಈಗ ಪ್ರಸ್ತುತ ರಾಜವಂಶಿಕರಾದಂತಹ ಯದುವೀರ ಶ್ರೀಕಂಠದತ್ತ ಒಡೆಯರ್ ಅವರ ಒಂದು ಆಗಮನದ ಸಂದರ್ಭದಲ್ಲಿ ಅದನ್ನ ನೆನಪಿಗೋಸ್ಕರವಾಗಿ ಇವತ್ತು ಅದನ್ನ ಮತ್ತೊಮ್ಮೆ ನಾವು ಪ್ರದರ್ಶನ ಮಾಡ್ತಾ ಇದ್ದೀವಿ.
ನೋಡಿ.